ತೋಟಗಾರಿಕೆ ಗಾರ್ಡನ್ ಮಾಡೋರಿಗೆ ಈ ಸ್ಥಳ ಒಂದು ವಿಶೇಷದ್ದು. ಇದು C N G Pratham unit ಏನಿದೆ, ಇಂಡಸ್ಟ್ರಿಯಲ್ ಎಸ್ಟೇಟಿಗೆ ಹೋಗ್ತಿರಲ್ಲ ತೀರ್ಥಹಳ್ಳಿ ರಸ್ತೆಯಿಂದ, ಅಲ್ಲಿದೆ. ಅಲ್ಲಿನ ಅಡ್ಮಿನಿಸ್ಟ್ರೇಷನ್ ಆಫೀಸ್. ಅಲ್ಲಿ ಗೋಡೆ ಒಂದು ಇಪ್ಪತ್ತಡಿ ಎತ್ತರ ಇದೆ. ಆ ಇಪ್ಪತ್ತಡಿ ಎತ್ತರ ಒಂದು ಹತ್ತಡಿ ಅಗಲ ಇರ್ಬೋದಾ, ಹದಿನೈದು ಹತ್ತು ಹತ್ತಡಿ ಒಳಗಡೆ ಅಗಲ ಇದೆ. ಅಲ್ಲಿ ಈ ರೀತಿ ಗೋಡೆನಲ್ಲಿ ದೂರದಿಂದ ನೋಡಿದರೆ ಹಸುರಾಗಿ ಸಸ್ಯಗಳು ಕಾಣ್ತು. ಇದೇನು ಹೇಗೆ ಮಾಡಿದ್ದಾರೆ ನೋಡೋಣ ಅಂತ ಹೋದೆ. ಆರ್ಟಿಫಿಷಿಯಲ್ ಅಂತ ಮಾಡಿದೆ, ಇಲ್ಲ, ನ್ಯಾಚುರಲ್ ಗಿಡಗಳನ್ನು ಪಾಟಲ್ಲಿ ತಂದು ಆ ಪಾಟ್ಗಳನ್ನು ಸ್ಟ್ಯಾಂಡ್ಗಳನ್ನು ಮಾಡಿ ಅದಕ್ಕೆ ಇನ್ಸರ್ಟ್ ಮಾಡಿದ್ದಾರೆ. ಅದಕ್ಕೆ ಬಹುಶಃ ಸ್ಪ್ರೇಯಲ್ಲಿ ನೀರು ಕೊಡ್ಬೋದು ವಾರಕ್ಕೊಂದು ಎರಡು ಮೂರು ದಿನ. ಅದು ಎಷ್ಟು ಚೆಂದ ಕಾಣುತ್ತೆ ನೋಡಿ. ಅದು ಸಿ ಎನ್ ಜಿ ಉತ್ಪಾದನೆ ಮಾಡೋ ಘಟನೆ ಘಟಕ ಇದೆಯಲ್ಲ, ಸಿಲಿಂಡರ್ಗಳಿಗೆ ವರ್ಗಾಯಿಸುವಂಥ ಘಟಕ ಪ್ರಥಮ್, ಸಿ ಎನ್ ಜಿ ಪ್ರಥಮ್ ಅಲ್ಲಿದೆ. ಅಲ್ಲಿ ಹೋದಾಗ ಇನ್ನೊಂದು ಸಾರಿ ಆ ಗಮನ ಇಟ್ಟು ನೋಡಿ. ಈ ಅಲಂಕಾರ ಒಂದು ರೀತಿ ನಮಗೂ ಮಾಡಬೇಕಂತ ಅನಿಸುತ್ತೆ.